ಕಾಪಿಕಾಡು ಗಾಂಧಿನಗರದ ಶ್ರೀ ಬಬ್ಬುಸ್ವಾಮಿ ದೈವಸ್ಥಾನಡ್ ಫೆಬ್ರವರಿ 19 ಫೆಬ್ರವರಿ 25 ಮುಟ್ಟ ಹೊಸ ಶಿಲಾಮಯ ಗರ್ಭಗುಡಿಟ್ಟು ಶ್ರೀ ಬಬ್ಬುಸ್ವಾಮಿ, ತನ್ನಿಮಾನಿಗ, ಕ್ಷೇತ್ರಪಾಲಗುಳಿಗ, ರಾಹುಗುಳಿಗ, ಪಂಜುರ್ಲಿಗುಳಿಗ ಬಕ್ಕ ಕೊರಗತನಿಯ ದೈವಲದ ಪುನರ್ ಪ್ರತಿಷ್ಠೆ ಕಲಶಾಭಿಷೇಕ ಬಕ್ಕ ನೇಮದ ತಯಾರಿಗಾದ ಅಧಿಕಾರಿಗಳನ್ನ ಪೂರ್ವಭಾವಿ ಸಭೆ ವಿಧಾನಸಭಾಧ್ಯಕ್ಷರು ಶ್ರೀ UT ಖಾದರ್ ಮುತಾಲಿಕಡು ನಡೆತಂಡು.
ಕಾಪಿಕಾಡ್ ಗಾಂಧಿನಗರದ ಶ್ರೀ ಬಬ್ಬುಸ್ವಾಮಿ ದೈವಸ್ಥಾನಡ್ ಫೆಬ್ರವರಿ 19 25 ತಾರೀಕು ಮುಟ್ಟ ಹೊಸ ಶಿಲಾಮಯ ಗರ್ಭಗುಡಿಟ್ಟು ಶ್ರೀ ದೈವಲದ ಪುನರ್ ಪ್ರತಿಷ್ಠೆ ಕಲಶಾಭಿಷೇಕ ಬೊಕ್ಕ ನೇಮದ ಸಂಭ್ರಮಲು ನಡಪೆರವುಂಡು. ಇನ್ನತ ತಯಾರಿಗಾದ ಅಧಿಕಾರ್ಲೆನ ಪೂರ್ವಭಾವಿ ಸಭೆನು ಐತಾರ ಅಡಣೆ ಮಲ್ದಿದ್ದೇರು. ಶ್ರೀ ಬಬ್ಬುಸ್ವಾಮಿ ದೈವಸ್ಥಾನದ ಬ್ರಹ್ಮಕಲಶೋತ್ಸವದ ಪೊರ್ತುಡು ಸುಮಾರು ಭಕ್ತರು ಬರ್ಪುಣ ಪೊರ್ತುಡು ಸ್ಥಳೀಯಾಡಳಿತ ಸಂಸ್ಥೆ ಬೊಕ್ಕ ಇಲಾಖೆಲಿರ್ದು ಬೋಡಾಪ್ನ ಸಹಕಾರನ್ ಕೊರ್ಪುನವು ಸರ್ಕಾರದ ಕರ್ತವ್ಯ ಆದಿತದು. ಆಜಿ ದಿನ ನಡಪುನ ಈ ಕಾರ್ಯಕ್ರಮದೊಟ್ಟಿಗೆ ಬೇತೆ ಇಲಾಖೆಲ ಸಹಕಾರಿ ಸಾಯರ ಉಂಡು ಪಣದ ವಿಧಾನಸಭಾ ಸಭಾಧ್ಯಕ್ಷರು UT Khader ತೆರಿಪಾಯರು.
ಇತಿಹಾಸ ಪ್ರಸಿದ್ಧವಾದ ಪವಿತ್ರವಾದ ಕೋರ್ದೊಬ್ಬು ದೇವಸ್ಥಾನ ಕಾಪಿಕಾಡ್ ಬಹುಶಃ ಇವತ್ತು ನಮ್ಮ ಉಳ್ಳಾಲ ಅತ್ಯಂತ ಇತಿಹಾಸ ಮತ್ತು ಪವಿತ್ರವಾದದ್ದು. ಮತ್ತು ಬಹುಶಃ ಉಳ್ಳಾಲ ಈ ಕಾಪಿಕಾಡ್ ಮಾತ್ರ ಅಲ್ಲ, ಇಡೀ ಉಳ್ಳಾಲ ಮತ್ತು ಮಂಗಳೂರಿನ ಕರಾವಳಿಯ ಜನತೆ ಪ್ರತಿ ವರ್ಷ ಕೂಡ ಬಂದು ಭಾಗವಹಿಸ್ತಾರೆ. ನಾನು ಕೂಡ ಪ್ರತಿಯೊಂದು ವರ್ಷ ಭಾಳಷ್ಟು ವರ್ಷಗಳಿಂದ ಶಾಸಕನ ಮೊದಲೇ ನಮ್ಮ ಮಿತ್ರರ ಮುಖಾಂತರ ಇಲ್ಲಿಗೆ ಬಂದು ಗೌರವ ಸಲ್ಲಿಸುವಂಥದ್ದು. ಅದರ ನಂತರ ಶಾಸಕನಾದ ನಂತರ ಕೂಡ ಈಗಲೂ ಕೂಡ ಸಮಸ್ಯೆಗೆ ಸಂದರ್ಭದಲ್ಲಿ ಆ ಒಂದು ವಾರ್ಷಿಕ ಕಾರ್ಯಕ್ರಮ ಭಾಗವಹಿಸುತ್ತೆ. ಹಿಂದಿದ್ದಂಥ ಮೂಲಭೂತ ಸೌಕರ್ಯ ಮತ್ತು ಆ ಒಂದು ಬ್ರಹ್ಮಕಲಶ ಮತ್ತು ನೂತನವಾದ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಇವರ ಹಿರಿಯರು ಮತ್ತು ಯುವಕರು ಮುಂದಾಗಿದ್ದುಕೊಂಡು ಅತ್ಯಂತ ಭವ್ಯವಾದ ಪವಿತ್ರವಾದ ದೇವಸ್ಥಾನ ಕಟ್ಟಿಯೊತ್ತು ಅದು ಜೀರ್ಣೋದ್ಧಾರ ಆಗಿ ಸಮಾಜಕ್ಕೆ ಅರ್ಪಿಸ ಆಗುತ್ತಿದೆ. 19ರಿಂದ 25ಕ್ಕೆ. ಆದ ಕಾರಣ ಎಲ್ಲ ಕಾರ್ಯ ಈ ಊರವರು ಮತ್ತು ಯುವಕರು ಸೇರಿ ಇಷ್ಟೆಲ್ಲ ಕೆಲಸ ಮಾಡುವಾಗ ಪೂರಕವಾದ ಸಹಕಾರ ಜವಾಬ್ದಾರಿ ಸರ್ಕಾರ ಇವತ್ತು ಜವಾಬ್ದಾರಿ ನಾನು ಜನಪ್ರತಿನಿಧಿಯಾಗಿ. ಆಗ ನಾವೆಲ್ಲ ಇಲಾಖೆ ನಾವು ಕರೆಸಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಮಂದಿ ಭಾಗವಹಿಸುವ ಸಂದರ್ಭದಲ್ಲಿ ಇಲಾಖೆಯ ಮುಖಾಂತರ ಬೇಕಂದ ಸಹಕಾರವನ್ನು ವಿವಿಧ ಇಲಾಖೆ ಕರೆಸಿಕೊಂಡು ನಾವು ಚರ್ಚೆ ಮಾಡಿಕೊಂಡು ಸರ್ಕಾರ ಮತ್ತು ಇಲಾಖೆ ಯಾವ ರೀತಿ ಸಹಕಾರ ಕೊಡ್ಬೋದು ಅಂತ ಚರ್ಚೆ ಮಾಡಿದ್ದೇವೆ. ಪರಸ್ಪರ ಇಲ್ಲಿಯ ಆಡಳಿತ ಸಮಿತಿಯವರು, ಕಾರ್ಯಕರ್ತರು ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳ ಮಧ್ಯೆ ಒಂದು ಸಂಪರ್ಕ ಕ್ರೋಢೀಕರಿಸಿಕೊಂಡು ಇದನ್ನು ಸುಸಜ್ಜಿತವಾಗಿ ಇವತ್ತು ನೆರವೇರಿಸಲಿಕ್ಕೆ ಎಲ್ಲ ಕಾರ್ಯ ಹಮ್ಮಿಕೊಂಡಿದ್ದು ಎಲ್ಲ ರೀತಿಯ ಸಹಕಾರ ಕೊಡ್ತಾ ಇದ್ದೇವೆ. ಸಾರ್ವಜನಿಕರು ಬಹುಶಃ ಎಲ್ಲರೂ ಕೂಡ ಭಾಗವಹಿಸಬೇಕಂತ ಹೇಳಲಿಕ್ಕೆ ನಾನು
ದೈವಸ್ಥಾನ ಸಂಪರ್ಕಿಸಾವನ ತಾಂತಿದ ಅಭಿವೃದ್ಧಿಗೆ ಸಂಬಂಧಪಟ್ಟಿನ ಇಲಾಖೆ ಕ್ರಮಂದೆತನೋಡು. ಉಳ್ಳಾಲ ನಗರಸಭೆ, ಆರೋಗ್ಯ ಇಲಾಖೆ, ಮೆಸ್ಕಾಂ ಇಲಾಖೆ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳದ ಅಧಿಕಾರಿಗಳು ಕಾರ್ಯಕ್ರಮದ ಪೊರ್ತುಡು ತುರ್ತು ಸೇವೆಯನ್ನು ಕೊರಿಯರ ತಯಾರಾದುಪ್ಪಡು. ಕಾರ್ಯಕ್ರಮದ ಯಶಸ್ಸಿಗೆ ಆಡಳಿತ ಮಂಡಳಿದೊಟ್ಟಿಗೆ ಇಲಾಖೆದ ಅಧಿಕಾರಿಗಳು ಕೈಜೋಡಾಂಡ ಒವ್ವೇ ರೀತಿಯ ಸಮಸ್ಯೆಯನ್ನು ಎದುರಿಸಾಯರೆ ಸಾಧ್ಯ ಪಣದ UT Khader ತೆರಿಪಾಯರು.
ತಾರೀಕಿನವರೆಗೆ ಇವತ್ತು ನೆರವೇರಲಿ. ಈಗ ನಮ್ಮೆಲ್ಲರ ಜವಾಬ್ದಾರಿ ಏನು, ಈ ರೀತಿಯ ಕಾರ್ಯಗಳೆಲ್ಲ ಊರವರು ಸೇರಿ ಮಾಡುವಾಗ ನಮ್ಮಿಂದ ಆಗುವಂಥ ಸಹಕಾರ ಕೊಟ್ಟು ಇದು ಬಹಳ ಚೆನ್ನಾಗಿ ಯಾವುದೇ ಒಂದು ಸಣ್ಣ ಪುಟ್ಟದ ಅಡೆತಡೆ ಇಲ್ಲದೆ ಬಂದವರೆಲ್ಲರೂ ಕೂಡ ಒಂದು ಸಂತೋಷದಿಂದ ಬಹಳ ಚೆನ್ನಾಗಿ ಇವತ್ತು ವ್ಯವಸ್ಥೆ ಆಗಿದೆ ಅಂತ ಒಂದು ವಾತಾವರಣ ಬರುವ ಮೂಲಕ ಇದು ಊರಿಗೆ ಒಂದು ಉತ್ತಮವಾದ ಹೆಸರು ಕೂಡ ಇವತ್ತು ಬರ್ತದೆ. ಈಗ ಮೊನ್ನೆ ಕುಪ್ಪಳದಲ್ಲಿ ಅಷ್ಟು ಚೆನ್ನಾಗಿ ಎಲ್ಲ ಸೇರಿ ಮಾಡಿದ ಕಾರಣ ಬಹಳ ವಿಜೃಂಭಣೆ ಆಯಿತು. ಇವತ್ತು ಬೇರೆ ಊರಿನವರು ಕೂಡ ಅದನ್ನು ಇವತ್ತು ಹೇಳ್ತಾ ಇದ್ದಾರೆ. ಮೊನ್ನೆ ಹುಳ್ಯದಲ್ಲಿ ಆಯಿತು. ಈಗ ನನಗೆ ಮತ್ತೆ ಇವತ್ತು ತುಂಬೆಯಲ್ಲಿ ಮೊನ್ನೆ, ಇವತ್ತು ನಮ್ಮ ತುಳಸಿ ಕಾರ್ಯಕ್ರಮ, ಎಲ್ಲವೂ ಕೂಡ ಕಡೆಯದಾಗಿ ಪ್ರಯೋಜನ ಯಾರಿಗೆ ಅಂತ ಹೇಳಿದರೆ ಕಷ್ಟಪಡೋದೆಲ್ಲ ಅವರು, ಪ್ರಯೋಜನ ಇಡೀ ಊರವರಿಗೆ ಇದು ಸಿಗ್ತದೆ. ಇದು ಪರೋಕ್ಷವಾಗಿ ಈ ಊರ ಅಭಿವೃದ್ಧಿಗೆ ಪೂರಕವಾಗುವ ಒಂದು ವಾತಾವರಣ ಇವತ್ತು ಆಗ್ತದೆ. ಈ ಸಂದರ್ಭದಲ್ಲಿ ನಮ್ಮ ನಮ್ಮ ಸಲಹೆ ಸಹಕಾರ ಏನು ಬೇಕಂತೇಳಿ ನಮ್ಮ ಇಲಾಖೆ ಅಧಿಕಾರಿಗಳು ನಮ್ಮ ಜವಾಬ್ದಾರಿ ನಾವು ಇರಬೇಕಾಗ್ತದೆ. ಅದಕ್ಕೆ ಬಹುಶಃ ನಿಮಗೆಲ್ಲ ಈಗಾಗಲೇ ಟ್ರೈನಿಂಗ್ ಆಗಿದೆ. ಯಾಕಂತ ಹೇಳಿದರೆ ನೀವು ನಾವು ಪ್ರತಿಯೊಂದು ಧಾರ್ಮಿಕ ಕೇಂದ್ರಗಳಲ್ಲಿ ಕೂಡ ಆಗುವ ಮುಂಚೆ ಅಲ್ಲೊಂದು ಮೀಟಿಂಗ್ ಮಾಡಿ ನಿಮ್ಗೆ ಸಾಧಾರಣ ಎಲ್ಲ ಕೂಡ ಗೊತ್ತಿದೆ, ನಿಮ್ಮ ನಿಮ್ಮ ಕೆಲಸ ಏನಂತ ಬಹಳ ಚೆನ್ನಾಗಿ ನಿಮ್ಗೆ ಗೊತ್ತಿರುವಂಥ ಒಂದು ವಿಚಾರ. ಅದಕ್ಕೆ ನಾನು ಇವತ್ತು ಮತ್ತೆ ನನಗೆ ನಾಳೆಯಿಂದ ಅಧಿವೇಶನ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾನು ಇವತ್ತು ಬೆಳಿಗ್ಗೆ ಬೇಗ ಕರೆದಿದ್ದೇನೆ ಸಡನ್ ಆಗಿ. ಇದರಲ್ಲಿ ನನಗೆ ಮತ್ತೆ ಮೊನ್ನೆ ಬೆಳಿಗ್ಗೆ ಜನ ಇದ್ದರು. ನನ್ನ ತಂಗಿ ಆಪರೇಷನ್ ಆಗಿ 8 ದಿವಸ ನಾನು ಒಮ್ಮೆ ಕೂಡ ನೋಡಿ ಆಗಲಿಲ್ಲ, ಟೈಮ್ ಇಲ್ಲ. ಅದು ಇನ್ನು ಹೋಗಿ 10 ದಿವಸ ಇಲ್ಲ ಹೋದರೆ, ಅದಕ್ಕೆ ಅಲ್ಲಿ ಕೂಡ ಹೋಗಿ ಬರೋದು ಸ್ವಲ್ಪ ತಡವಾಯಿತು. ಆದರೂ ಕೂಡ ಒಂದು ಇವತ್ತು ತಹಶೀಲ್ದಾರ್ ನಿನ್ನೆ ಹೇಳಿದ ತಕ್ಷಣ ಅವರ ಬಂದು ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದಾರೆ. 2 ಸ್ಟ್ರೀಟ್ ಲೈಟ್ ಒಮ್ಮೆ ಕಂಪ್ಲೀಟ್ ಒಂದು ಸ್ಟ್ರೀಟ್ ಲೈಟ್ ಒಂದು ನೋಡಿ, 2 ಮತ್ತು ಸ್ವಚ್ಛತೆ, ಥರ್ಡ್ ಇದೆ ವಲಸೆ ಜನ ಬರ್ಬೇಕು.
ಸರ್, ಮತ್ತೊಂದು ಸಂಪರ್ಕ ರಸ್ತೆ ಇದೆ ಸರ್, ಕಾಪಿಕಾಡು, ಅದು ಸ್ವಲ್ಪ ದುರಸ್ತಿಯಲ್ಲಿದೆ.
NH ಅವರು ಕರೆಸಿಕೊಂಡು ಮಾತಾಡಿಕೊಂಡು ರೆಕ್ಟಿಫೈ ಮಾಡಿ ಅಪ್ರೋಚ್ ಇಲ್ಲಿ ಬೇಕಲ್ಲ. ಇದರಲ್ಲಿ ಅವರು ಮಾಡದಿದ್ದರೆ ಯಾವುದು
ಹೇಳಿದ್ದೇವೆ ಸರ್, ಕಾಂಟ್ರಾಕ್ಟರ್.
ಅಲ್ಲ. ಓಕೆ, ಇನ್ನೊಂದೇನಂತ ಹೇಳಿದರೆ ಇಲ್ಲಿ ಊಟ ಮಾಡೋದು ನಿಮ್ಗೆ ಗೊತ್ತಿದೆ.
ಅದು ಗೊತ್ತಿಲ್ಲ. ಗಾಡಿ ಇರ್ತದೆ.
ಹೌದು, ಡೈಲಿ ಉಂಟು.
ನಿಕ್ಲು ಅದು ಗಾಡಿ ಬರೋದು ಆಯ್ತು.
ಅನ್ನದಾನ ಮಧ್ಯಾಹ್ನ ಇದೆ, ರಾತ್ರಿ ಇದೆ.
ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಬೇಡ, ಫೈರ್ನವರು
ಸಾಕು.
ಎಲ್ಲಿ ದೊಡ್ಡದು ಇರ್ಲಿಕ್ಕೆ ಕಷ್ಟ ಆಗ್ತದೆ.
ಹೌದು, ಸಣ್ಣ ವೆಹಿಕಲ್ ಮ್ಯಾನೇಜ್ ಮಾಡ್ತೀವಿ ಸರ್, ಒಂದು
ಸಂಧ್ಯಾ ವೆಂಕಟು
ಆರೋಗ್ಯ
ಮಾಡ್ತೀವಿ.
ಇವತ್ತು ಆರೋಗ್ಯ ಅಂದ್ರೆ ಬಂದತ್ತೆ ಒಂದೆರಡು ಆಂಬುಲೆನ್ಸ್ ಇಲ್ಲಿ ಒಂದಿಲ್ಲ
ಸರ್, ಆರೋಗ್ಯ ಆರೋಗ್ಯ. ಓಕೆ
ಮೆಡಿಕಲ್ ಟೀಮ್.
ಮುಂದೆ ಫೈರ್ ಬಂದು ಮತ್ತೆ ನಿಮ್ಮ ಒಬ್ಬೊಬ್ಬರು ಒಂದು ವಾಲಂಟಿಯರ್ ಅನ್ನು ಅವ್ರಿಗೊಬ್ಬೊಬ್ಬ ಅಧಿಕಾರಿಗೆ ಟಚ್ ಮಾಡಿ ಬಿಡೋರು.
ಆಯ್ತು ಸರ್, ಆಯ್ತು ಸರ್, ಖಂಡಿತ.
ಅಕ್ಲಾಗು ಟಚ್ ಪೂರ್ಣ ಮಂಡೆ ಅಕ್ಲಾಗು ಕಾರ್ಪೊರೇಷನ್
ಓಕೆ ಓಕೆ ಓಕೆ. ನಗರಸಭೆಯವರಿಗೆ.
ನಗರಸಭೆ ಸ್ವಚ್ಛತೆ ಕೊಂಚ ಜನ ಆಯ್ತು, ಅಧಿಕಾರಿಯೊಟ್ಟಿಗೆ ಆಯ್ತು ಟಚ್ ಇರ್ಪೆ, ನೀರಿಗೆ ಕೊಂಚ ಜನ ಟಚ್ ಇರ್ಪೆ, ಮೆಸ್ಕಾಂ ಕೊಂಚ ಜನ, ಫೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಒಂದು ಪಾರ್ಕಿಂಗ್ ಅಲ್ಲಿ ಒಂದು ಪ್ರಾಬ್ಲಮ್ ಈಗ ಪಾರ್ಕಿಂಗ್ ಬಂದು ದೊಡ್ಡ ಪ್ರಾಬ್ಲಮ್ ಆಗ್ತದೆ, ಹೇಗೆ ಮಾಡ್ತೀರಿ?
ಓಕೆ ಓಕೆ ನೀರಿನ ಓಕೆ ಸರ್. ಆರೋಗ್ಯ ಸರ್. ಹೌದು ಸರ್, ಸರ್ವಿಸ್ ರೋಡಲ್ಲಿ ಮಾಡ್ತೀವಿ.
ಅಲ್ಲೇ ಇರೋದು
ಎರಡು ಜಾಗ ಕ್ಲೀನ್ ಮಾಡ್ತಿದ್ವಿ.
ಎರಡು ಜಾಗ ನೆಕ್ಸ್ಟ್ ರೋಡಲ್ಲಿ.
ಫಸ್ಟ್ ಕ್ರಾಸ್ ಮತ್ತು ಥರ್ಡ್ ಕ್ರಾಸ್.
ಸೆಕೆಂಡ್ ಕ್ರಾಸ್ ಅಲ್ಲಿ ಕ್ಲೀನ್ ಮಾಡ್ತಿದ್ವಿ ಎರಡು ಜಾಗ, ಪ್ರೈವೇಟ್ ಜಾಗ. ಅದರಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೋದು.
ಮಾಡ್ಬೋದು. ಈಗ ನೀವು ಒಮ್ಮೆ ವೆಹಿಕಲ್ ಕೆಳಗೆ ಬಿಟ್ಟರೆ ಉಂಟಲ್ಲ, ಮತ್ತೆ ಜನ ನಡೆದು ಬರೋದು, ವೆಹಿಕಲ್ ಎಲ್ಲ ಬಂದು ಬಂದು ಬ್ಲಾಕ್ ಆಗ್ತದೆ, ಬಂದು
ಅಲ್ಲ ಸರ್, ಇಲ್ಲಿ ಕಂಟಿನ್ಯೂ ಮನೆಯವರಿಗೆಲ್ಲ ಹೋಗಲೇಬೇಕಾಗ್ತದೆ ಸರ್.
ದೈವಸ್ಥಾನದ ಗುರಿಕಾರ್ಯರು ರಾಜ್ಕುಮಾರ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಸುರೇಶ್ ಭಟ್ನಗರ, ಕಾರ್ಯಾಧ್ಯಕ್ಷರು ಜಯಂತ್ ಕೊಂಡಾಣ, ಪ್ರಧಾನ ಸಂಚಾಲಕರು ನವೀನ್ ಕುಂದರ್ ಬೋಳೂರು, ದೀಪಕ್ ಪಿಲಾರ್, ರಾಘವ ಆರ್ ಉಚ್ಚಿಲ್, ಉಪಾಧ್ಯಕ್ಷರು ಶೇಖರ್ ಕುಂಪಲ, ಭಾಸ್ಕರ್ ತೊಕ್ಕೋಟು, ಮೋಹನ್ ರಾಜ್, ಸಂಚಾಲಕರು ರಾಜೇಶ್ ಕಾಪಿಕಾಡ್, ದೀಪಕ್ ಉಳ್ಳಾಲ್, ರಕ್ಷಿತ್ ಕುಂಪಲ, ಸಂದೀಪ್, ಉಪಾಧ್ಯಕ್ಷರು ತೇಜ್ಪಾಲ್ ಕೊಲ್ಯ, ಉಳ್ಳಾಲ ತಾಲೂಕು ತಹಶೀಲ್ದಾರ್ ಪುಟ್ಟರಾಜು, ಉಪ ತಹಶೀಲ್ದಾರರು ನವನೀತ್ ಮಾಡವ, ಉಳ್ಳಾಲ ನಗರಸಭೆ ಪೌರಾಯುಕ್ತರು ವಾಣಿ ವಿ ಆಡ್ವ, ಸೋಮೇಶ್ವರ ಪುರಸಭಾ ಮುಖ್ಯಾಧಿಕಾರಿ ಮತ್ತಡಿ, ಉಳ್ಳಾಲ ಠಾಣಾಧಿಕಾರಿ ಬಾಲಕೃಷ್ಣ ಎಚ್ಎನ್, ಮೆಸ್ಕಾಂ ಇಲಾಖೆದ ಅಧಿಕಾರಿಗಳು ದಯಾನಂದ್, ನಿತೇಶ್ ಹೊಸಗದ್ದೆ, ರಾಜೇಶ್, ಕುಡ್ಲ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಸುಜಯ್ ಭಂಡಾರಿ, ಅಗ್ನಿಶಾಮಕ ದಳದ ಜುಲ್ಫಿಕಾರ್ ಅಲಿ, ಲೋಕೋಪಯೋಗಿ ಇಲಾಖೆದ ದಾಸ್ ಪ್ರಕಾಶ್, ಉಳ್ಳಾಲ ನಗರಸಭೆತ ಅಧಿಕಾರಿಗಳು ತುಳಸಿದಾಸ್, ಭರತ್, ಕಂದಾಯ ಅಧಿಕಾರಿ ಪ್ರಮೋದ್ ಇಂಚಿತ್ತಿ ಪ್ರಮುಖರು ಸಭೆತ ಮುತಾಲಿಕೆಡಿತ್ತೇರು. ಪ್ರಧಾನ ಕಾರ್ಯದರ್ಶಿ ರವಿಶಂಕರ್ ಸೋಮೇಶ್ವರ ಸಭೆ ನಿಂತ್ಕೊಂಡರು. ದೇವಸ್ಥಾನ ಆಡಳಿತ ಸಮಿತಿ ಅಧ್ಯಕ್ಷರು ಸಂದೀಪ್ ಉಳ್ಳಾಲ್ ಸೊಲ್ಮೆ ಸಂದಾಯರು.